ಹಾಯ್, ಹೆಲೋ, ನಮಸ್ಕಾರ. Welcome back to Kanchana AV vlogs. ನಾನಿಲ್ಲಿ ಮಟನ್ ಬಿರಿಯಾನಿ ಅಥವಾ ಮಟನ್ ಪಲಾವ್ ಮಾಡ್ತಾಯಿದ್ದೀನಿ ಇವತ್ತು. ಬಿರಿಯಾನಿ ಮಾಡ್ತಾ ಇಲ್ಲ, ಮಟನ್ ಪಲಾವು. ನಾನಿಲ್ಲಿ 1 ಕೆಜಿ ಮಟನ್ನ ತಂದು ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನಾನು ಗ್ರೈಂಡ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 10 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಪುದೀನಾನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ. ಇಲ್ಲಿ ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಆಯಿಲ್ ಬಿಸಿಗೆ ಪ್ಯಾನ್ಗೆ ಆಯಿಲ್ ಹಾಕಿದ್ದೀನಿ. ಟರ್ಮರಿಕ್ನ ಸೇರಿಸ್ತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ತೀನಿ ಇದನ್ನು. ಹಾಗೆ ನಾನಿಲ್ಲಿ ತುಪ್ಪ ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಈರುಳ್ಳಿನ ಹಾಕ್ತಾ ಇದ್ದೀನಿ. ಹಾಗೆ ಪಲಾವ್ ಸ್ಪೈಸಸ್ನ ಸೇರಿಸ್ತಾ ಇದ್ದೀನಿ ಇಲ್ಲಿ ನಾನು. ಇವಾಗ ನಾನು ಕಟ್ ಮಾಡಿರೋ ಎರಡು ಟೊಮೆಟೊ ಸೇರಿಸ್ತಿದ್ದೀನಿ, ದೊಡ್ಡ ಸೈಜಿಂದು. ನಾನಿವಾಗ ತೊಳೆದು ಅರಿಶಿನ ಹಾಕಿ ತೊಳೆದಿರ್ತಕ್ಕಂಥ ಮಟನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ನಾನು ಪಲಾವ್ ಅಂತ ಹೇಳಿದೆ, ಇಲ್ಲಿ ನಾನು ಮಟನ್ ಪಲಾವ್ ಅಂತ. ಅದ್ರ ಜೊತೆಗೆ ನಾನು ಅವರೆಕಾಳು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಒಂದ್ಸಲ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ನನ್ನ ಹಸ್ಬೆಂಡ್ ಕೇಳಿದರು. ನಿನ್ನೆ ಅವರೇ ತೊಗೊಬಂದಿದ್ರು ಅವರೆಕಾಳನ್ನ, ಮತ್ತು ಇವತ್ತು ಮಟನ್ ಕೂಡ ಬೆಳಗ್ಗೆನೇ ತೊಗೊಬಂದ್ರು ಅವರೇನೆ. ಹಾಗಾಗಿ ಅವರೆಕಾಳು ಜೊತೆ ಸೇರಿಸಿ ಹೇಗಿರುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಆವಾಗಲೇ ಗ್ರೈಂಡ್ ಮಾಡಿದ್ನಲ್ಲ ಮಸಾಲನ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲನ ಸೇರಿಸ್ತಾ ಇದ್ದೀನಿ. ಸ್ಪೂನು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಒಂದು ಮೂರು ವಿಷಲ್ ಹೊಡೆಸಿ ಆಮೇಲೆ ಇದಕ್ಕೆ ರೈಸ್ ಸೇರಿಸ್ತೀನಿ. ಯಾಕೆಂದರೆ ಮಟನ್ ಆಗಿರೋದ್ರಿಂದ ಬೇಯಲ್ಲ ಅಂತ. ಫಸ್ಟು ಮಟನ್ನು ಒಂದು ಮೂರು ವಿಷಲ್ ಹೊಡಿಲಿ. ಲಿಡ್ಡು ಕ್ಲೋಸ್ ಮಾಡ್ತೀನಿ. ಅದು ಮೂರು ವಿಷಲ್ ಆಗಿದೆ ಮಟನ್. ಇವಾಗ ನಾನು ಈ ಮೂಮೆಂಟಲ್ಲಿ ಅಕ್ಕಿನ ಸೇರಿಸ್ತಾ ಇದ್ದೀನಿ, ತೊಳೆದಿರ್ತಕ್ಕಂಥ ಅಕ್ಕಿನ. ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ತಾ ಇದ್ದೀನಿ. ಫೈನಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಷಲ್ ಆದಮೇಲೆ ತೋರಿಸ್ತೀನಿ.
ಪಲಾವು ರೆಡಿ. ಹೊಸದಾಗಿ ಟ್ರೈ ಮಾಡಿರೋದು, ಬಟ್ ತುಂಬ ಪರ್ಫೆಕ್ಟಾಗಿ ಬಂದಿದೆ. ನನಗೆ ತುಂಬ ಖುಷಿ ಆಗ್ತಿದೆ. ಓಕೆ, ಸರ್ವಿಂಗ್ ಬೌಲಿಗೆ ಶಿಫ್ಟ್ ಮಾಡ್ತೀನಿ. ಒಂದು ಎರಡು ಮೂರು ಸಲ ತಾಂತೀನಿ. ಬೇಡ. ತಾನು ತಿನ್ನಬೇಕು. ಚೆನ್ನಾಯ್ತಾ? ಎಷ್ಟು ಚೆನ್ನಾಗೈತೆ? ಸೂಪರ್. ಓಕೆ.